ಎರಡುನೂರ ಏಳನೇ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಪ್ರಯುಕ್ತ ಗಣಕರಂಗ ಸಂಸ್ಥೆ ಧಾರವಾಡರವರು ಆಯೋಜಿಸುತ್ತಿರುವ ಕೋರೆಗಾಂವ್ ವಿಜಯಸ್ತಂಭ ಜಾನಪದ ಶೈಲಿಯ ಕವನ ಸ್ಪರ್ಧೆ ಭಾಗವಹಿಸಿ ಕವನ ವಾಚಿಸುತ್ತಿರುವವರು ಮಾರುತೇಶ್ ಮೆದಕಿನಾಳ, ತಾಲೂಕಾ ಮಸ್ಕಿ, ಜಿಲ್ಲಾ ರಾಯಚೂರು. ಕವನದ ಶೀರ್ಷಿಕೆ ಭಾರಿ ಸೂರ ಧೀರರು. ಆತ್ಮದಾಗ ಮಾನ ಮರ್ವಾದಿಷ್ಟ ಭಾರಿ ಸೂರ ಧೀರರು ಮಹಾರ್ ಜನಾಂಗ, ಭಾರತಮ್ಮನ ಮಕ್ಕಳಿವರು ಪೇಶ್ವೆಗಳೆದರು ಕದನವಾಡ್ಯಾರೋ ಹುಲಿಸಿಂಹದಂಗ. ಹಾಡಿ ಹಾಡಿ ಕೊಂಡಾಡಬೇಕ್ರಯ್ಯೋ ನೆನೆ ನೆನೆಸಿ ನಮ್ಮ ಮನಸ್ಸಿನೊಳಗ, ಅಲ್ಲೈತಿ ನೋಡು ಕೋರೆಗಾಂವ್ ವಿಜಯ ಸ್ತಂಭ ಮಹಾರಾಷ್ಟ್ರದ ಭೀಮ ತೀರದಾಗ, ಭೀಮ ತೀರದಾಗ. ಐನೂರು ಪದಾತಿ ದಳದೋರಿವರು ಗಂಡೆದೆ ಗುಂಡಿಗೆ ಮಹಾರರು, ಸ್ಕಾಂಟನ್ನೊಡಗೂಡಿ ಸಿದ್ಧನಾಕನ ದಂಡು ಯುದ್ಧಕ್ಕೆ ಸಿದ್ಧರಾದರವರು, ಯುದ್ಧಕ್ಕೆ ಸಿದ್ಧರಾದರವರು. ಇಪ್ಪತ್ತೆಂಟು ಸಾವಿರ ಬಾಜಿರಾಯ ಪೇಶ್ವೆ ದಂಡನ್ನು ಸೋಲಿಸ್ಯಾರಿವರು. ಸಮಾನದಕ್ಕಿಗಾಗಿ ಅವಮಾನದೆದುರು ದಂಗೆದ್ದು ನಿಂತ ದಲಿತ ದೈತ್ಯರಿವರು, ದಲಿತ ದೈತ್ಯರಿವರು. ಭರತ ಭೂಮ್ಯಾಗ ಕೆಚ್ಚದ ಧೀರರ ಚರಿತೆ ಮುಚ್ಚಿ ಮೂಣಿ ಹೋಗಿತ್ತು, ಮುಚ್ಚಿ ಮೂಣಿ ಹೋಗಿತ್ತು. ಜೈ ಭೀಮರವರಿಂದ ಭೀಮಾ ಕೋರೆಗಾಂವ್ ಒಬಲಿಸ್ಕ್ ಎತ್ತರ ಕೆದ್ದು ಕಂಡಿತ್ತು, ಎತ್ತರ ಕೆದ್ದು ಕಂಡಿತ್ತು. ಇಪ್ಪತ್ತೆರಡು ಮಹಾರ ಮಹಾಬಲ ಸೂರರ ಬಲಿದಾನವಾಗಿತ್ತು, ಮಹಾಬಲ ಸೂರರ ಬಲಿದಾನವಾಗಿತ್ತು. ಅನ್ನ ನೀರಿಲ್ಲದ ಯುದ್ಧ ಮಾಡಿದವರ ಶೌರ್ಯ ಮುಗಿಲಿಗಿಂತ ಅಗಲವಾಗಿತ್ತು, ಮುಗಿಲಿಗಿಂತ ಅಡ್ಡ ಅಗಲವಾಗಿತ್ತು. ನೋಡಾಕ್ ಹೋಗೋಣ ಬರ್ರಿ ಭೀಮಾ ನದಿ ತೀರದಾಗ ಕೋರೆಗಾಂವ್ ವಿಜಯಸ್ತಂಭ, ಕೋರೆಗಾಂವ್ ವಿಜಯಸ್ತಂಭ. ಅಲ್ಲೈತೆ ಗಂಡು ಗಲಿಗಳ ಗಟ್ಟಿ ಜಟ್ಟಿಗ ಧೈರ್ಯ ಗರ್ವ ಮಹಾರರ ಹೆಮ್ಮೆ ಹಬ್ಬಬ್ಬ. ಮಾನ ಮರ್ವಾದಿಗಾಗಿ ಹೋರಾಡಿ ಮರಣವಾದವರಿಗೆ ಕೈ ಮುಗಿಯೋಣು ಬಾ, ಕೈ ಮುಗಿಯೋಣು ಬಾ. ಜಗದಾಗ ಪ್ರಸಿದ್ಧ ಗೆದ್ದ ಯುದ್ಧ, ಜಗದಾಗ ಪ್ರಸಿದ್ಧ ಗೆದ್ದ ಯುದ್ಧ. ಜೈ ಜೈ ಭೀಮಾ ಕೋರೆಗಾಂವ್ ವಿಜಯಸ್ತಂಭ, ಜೈ ಜೈ ಭೀಮಾ ಕೋರೆಗಾಂವ್ ವಿಜಯಸ್ತಂಭ. ಅವಕಾಶಕ್ಕಾಗಿ ಸರ್ವರಿಗೂ ಧನ್ಯವಾದಗಳು.